ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿ ಮತ್ತು ಸಹಕಾರ ಮಹಾಮಂಡಲ ಬೆಂಗಳೂರು ಮತ್ತು
ದೊಡ್ಡ ಕೊಕ್ಕೆ.
ಮಾತೆಲ್ಲ ಬಲ್ಲೆ. ಇದಿಡುವ.
ಜಯಕರ್ ಶೆಟ್ಟಿ ಇಂದ್ರಾಳಿಯವರು ಇವತ್ತು ನಮ್ಮ ಸ್ವಚ್ಛತಾ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಎರಡು ಮಾತನಾಡಬೇಕಾಗಿ ಎಲ್ಲರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ರಿಜಿಸ್ಟರ್ಡ್ ಬೆಂಗಳೂರು, ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್, ವಿಶೇಷವಾಗಿ ಪಡುಬಿದ್ರೆ ವ್ಯಾವಸಾಯಿಕ ಸಹಕಾರಿ ಸಂಘ ನಿಯಮಿತ ಮತ್ತು ಸಹಕಾರ ಇಲಾಖೆ, ಈ ಒಂದು ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ಪಡುಬಿದ್ರೆ ಸಹಕಾರಿ ಸಂಸ್ಥೆಯ ಒಂದು ಮುತುವರ್ಜಿಯಲ್ಲಿ ನಿರಂತರವಾದ 7 ದಿನದ ಕಾರ್ಯಕ್ರಮ. ಇವತ್ತಿನ ದಿನ ನಮ್ಮ ಸಮುದ್ರದ ಬದಿಯಲ್ಲಿ ಸಾಕಷ್ಟು ಕಸ ಕಡ್ಡಿಗಳನ್ನು ಅದನ್ನು ಶುಚಿತ್ವ ಮಾಡುವಂಥದ್ದು ಇವತ್ತು ಸ್ವಚ್ಛತಾ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮವನ್ನು ಸ್ಥಳೀಯ ಬೇರೆ ಬೇರೆ ಸಂಘ ಸಂಸ್ಥೆಗಳ ನೆರವಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ವರ್ಷ ಅಂತಾರಾಷ್ಟ್ರೀಯ ಸಹಕಾರಿ ವರ್ಷ 2025. ಇವತ್ತು ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರ ಒಂದು ಕಲ್ಪನೆ, ಅದಕ್ಕೆ ಪೂರಕವಾಗಿ ಇವತ್ತು ಕೇಂದ್ರದ ಸಹಕಾರ ಸಚಿವರಾದ ಅಮಿತ್ ಶಾ ಅವರು, ರಾಜ್ಯದ ಸಹಕಾರ ಸಚಿವರಾದ ಕೆ.ಎನ್. ರಾಜಣ್ಣನವರು, ಅದೇ ರೀತಿಯಲ್ಲಿ ಇವತ್ತು ಸಹಕಾರ ಇಲಾಖೆ, ಇತರ ಜನಪ್ರತಿನಿಧಿಗಳು, ಇವರೆಲ್ಲರ ಒಂದು ಉದ್ದೇಶ ನಮ್ಮ ಶುಚಿತ್ವವನ್ನು ಕಾಪಾಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು, ಪರಿಸರವನ್ನು ಉಳಿಸಿಕೊಳ್ಬೇಕು, ಗಿಡಗಳನ್ನು ನೆಡಬೇಕು ಎನ್ನುವಂಥ ಉದ್ದೇಶ ಇಟ್ಟುಕೊಂಡು ಸಮಾಜಮುಖಿ ಕಾರ್ಯಕ್ರಮವನ್ನು ಈ ವರ್ಷ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಪಡುಬಿದ್ರೆ ವ್ಯವಸಾಯ ಸಹಕಾರಿ ಸಂಘದವರು ಇವತ್ತಿನ ಕಾರ್ಯಕ್ರಮದ ಒಂದು ಚಾಲನೆ ನೀಡುವುದರ ಮುಖಾಂತರ ಇವತ್ತಿನ ನಂತರ 7 ದಿನಗಳ ಕಾಲ ನಿರಂತರವಾದ ಕಾರ್ಯಕ್ರಮ, ಅದು ಸ್ವಚ್ಛತೆಯ ಬಗ್ಗೆ ಇರ್ಬೋದು, ಪರಿಸರ ರಕ್ಷಣೆಯ ಬಗ್ಗೆ ಇರ್ಬೋದು, ವನಮಹೋತ್ಸವ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಆರೋಗ್ಯದ ಬಗ್ಗೆ ಕಾರ್ಯಕ್ರಮ ಇರ್ಬೋದು, ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಬೇರೆ ಬೇರೆ ಮಾಹಿತಿ ನೀಡುವಂಥ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಿರಂತರವಾಗಿ 7 ದಿನ ತನ್ನ ಕಾರ್ಯಕ್ಷೇತ್ರದಲ್ಲಿ ಇವತ್ತು ಹಮ್ಮಿಕೊಳ್ಳುವುದರೊಂದಿಗೆ 29ನೇ ತಾರೀಕು ಒಂದು ಸಮಾರೋಪ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾಗಿ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ಹೇಳುವ ಮಾತು ಒಂದು, ಯಾಕಂದ್ರೆ ಇವತ್ತು ಪ್ರಕೃತಿ ನಮಗೆ ಸಾಕಷ್ಟು ಕೊಡುಗೆಯನ್ನು ಕೊಡ್ತಾ ಇದೆ. ಯಾಕಂದ್ರೆ ಗಿಡ ಮರ ಬಳ್ಳಿಗಳು ಸಾಕಷ್ಟು ನಮಗೆ ಆಮ್ಲಜನಕವನ್ನು, ಪರಿಶುದ್ಧವಾದ ಆಮ್ಲಜನಕವನ್ನು ನೀಡುವುದರ ಮುಖಾಂತರ ಧರ್ಮಾರ್ಥವಾಗಿ ಇವತ್ತು ಮನುಷ್ಯ ಜೀವಿ ಇರ್ಬೋದು, ಪ್ರಾಣಿ ಜೀವಿ ಇರ್ಬೋದು, ಸಾಕಷ್ಟು ಸಹಾಯ ಹಸ್ತವನ್ನು ನಿರಂತರವಾಗಿ ನೀಡ್ತಾ ಇದೆ. ಆದರೂ ನಾವು ಮನುಷ್ಯರು ಇವತ್ತು ಪ್ರಕೃತಿಯನ್ನು ಹಾಳು ಮಾಡ್ತಾ ಇದ್ದೇವೆ. ಅದರೊಂದಿಗೆ ಶುಚಿತ್ವವನ್ನು ಇವತ್ತು ಸ್ವಚ್ಛತೆ ಕಾರ್ಯಕ್ರಮ ಇವತ್ತು ಬೇರೆ ಬೇರೆ ಕಡೆ ಈ ಕಾರ್ಯಕ್ರಮವನ್ನು ಮಾಡುವುದರ ಮುಖಾಂತರ ನಮ್ಮ ವಾತಾವರಣವನ್ನು ಸ್ವಚ್ಛತೆಯ ಮುಖಾಂತರ ಉಳಿಸಿಕೊಳ್ಳುವಂಥ ನಮ್ಮ ಆದ್ಯ ಕರ್ತವ್ಯ. ಈ ನೆಲೆಯಲ್ಲಿ ಇವತ್ತು ಪಡುಬಿದ್ರೆ ಸಹಕಾರಿ ಸಂಸ್ಥೆಯವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಇವತ್ತು ಭಾರತದಲ್ಲಿ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ನಾನು ಕಂಡುಕೊಂಡಂತೆ ಪ್ರಪ್ರಥಮವಾಗಿ ಪಡುಬಿದ್ರೆ ಸಹಕಾರಿ ವ್ಯವಸಾಯ ಸಂಘದ ಎಲ್ಲ ಆಡಳಿತ ಮಂಡಳಿಯವರು ಇರ್ಬೋದು, ಸಿಬ್ಬಂದಿ ವರ್ಗದವರು ಇರ್ಬೋದು, ಅತಿ ವಿಶೇಷವಾಗಿ ಅದರ ನೇತೃತ್ವವನ್ನು ವಹಿಸಿಕೊಂಡವರು ನಮ್ಮ ಅದರ ಅಧ್ಯಕ್ಷರಾದ ವೈ ಸುಧೀರ್ ಕುಮಾರ್ ಅವರು. ಅವರ ಒಂದು ಯಾವತ್ತೂ ಅವರದೊಂದು ವಿಶಿಷ್ಟ ಕಲ್ಪನೆಗಳು, ಯಾಕಂದರೆ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳನ್ನು ಅವರು ಮಾಡುವುದರೊಂದಿಗೆ ಸಹಕಾರಿ ಕ್ಷೇತ್ರಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ನಿರಂತರವಾಗಿ ನೀಡ್ತಾ ಇದ್ದಾರೆ. ಅದರೊಂದಿಗೆ ಸ್ಥಳೀಯವಾದ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನು ಇವತ್ತು ಸಹಕಾರ ಪಡ್ಕೊಳ್ಳೋದರ ಮುಖಾಂತರ ಯುವ ಜನತೆ ಇದಕ್ಕೆ ಸಂಪೂರ್ಣ ಸಹಕಾರ ನೀಡ್ತಿದ್ದಾರೆ. ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡೋದಿಷ್ಟೇ, ನಾವೆಲ್ಲ ಸೇರಿಕೊಂಡು ಸ್ವಚ್ಛತೆ ಮಾಡುವುದರೊಂದಿಗೆ, ಪರಿಸರ ಉಳಿಸುವುದರೊಂದಿಗೆ ನಮ್ಮ ಒಂದು ಕರ್ತವ್ಯ ಜವಾಬ್ದಾರಿಯನ್ನು ನಾವು ನಿರಂತರವಾಗಿ ನಮ್ಮ ಜೀವನದಲ್ಲಿ ಅನುಷ್ಠಾನಗೊಳಿಸೋಣ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ.
ಹಾಗೆ ಒಂದು ಮುಂಚೂಣಿಯಲ್ಲಿದ್ದು ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಹಾಗೆ ಅವರನ್ನು ನಮ್ಮ ಎಲ್ಲ ಸಂಸ್ಥೆಗಳ ಪರವಾಗಿ ನಾವು ಸ್ವಾಗತಿಸ್ತಾ ಇದ್ದೀವಿ. ಹಾಗೆ ಭಾಗವಹಿಸಿ ನಮ್ಮೊಟ್ಟಿಗೆ ಸಹಕಾರ ನೀಡಿದ ಅವರನ್ನು ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರನ್ನು ಅಭಿನಂದಿಸ್ತಾ ಇದ್ದೀವಿ. ಮತ್ತು ಇಲ್ಲಿಯ ಕರಾವಳಿ ಸ್ಟಾರ್ ಫ್ರೆಂಡ್ಸ್ನವರು ನಾಡ್ದು 29ನೇ ತಾರೀಕು ನಡೆಯುವಂಥ ಸಮಾರೋಪ ಸಮಾರಂಭದಲ್ಲಿ ಬೆಳಿಗ್ಗೆ 9:30 ಗಂಟೆಗೆ ಬಂದು ನೀವು ನಮ್ಮ ಗೌರವವನ್ನು ಅಲ್ಲಿ ಸ್ವೀಕರಿಸಬೇಕು. ಇವತ್ತು ಅಲ್ಲಿ ನಿಮ್ಮನ್ನು ನಾವೊಂದು ಗುರುತಿಸುವಂಥ, ಗೌರವಿಸುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದನ್ನು ಎಲ್ಲ ಸದಸ್ಯರು ಆ ಕಾರ್ಯಕ್ರಮದಲ್ಲಿ ಸಹ ನೀವು ಬೆಳಿಗ್ಗೆ 9:30 ಗಂಟೆಗೆ ಒಂದು ಭಾಗವಹಿಸಬೇಕು. ಯಾಕಂದ್ರೆ ನಿರಂತರವಾಗಿ ನಡೆಯುವಂಥ ಹಲವಾರು ನಮ್ಮ ಕಾರ್ಯಕ್ರಮ ಈಗಾಗಲೇ ನಾವು ಅದರ ಬಗ್ಗೆ ಪ್ರಚಾರವನ್ನು ನೀಡಿದ್ದೇವೆ. ಅದರಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಭಾಗವಹಿಸಬೇಕಾಗಿ ಎಲ್ಲರ ಹತ್ರ ನಾವು ಕೇಳಿಕೊಳ್ತಾ ಇದ್ದೇವೆ.
ಪರಿಸರ ಸ್ವಚ್ಛತೆ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ನಮ್ಮ ಸೊಸೈಟಿ ಅಧ್ಯಕ್ಷರಾದ ಶ್ರೀಯುತ ವೈ ಸುಧೀರ್ ಕುಮಾರ್ ಇವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಚಾಲನೆಯನ್ನು ನೀಡಿರುವಂತಹ ನಮ್ಮ ಸಹಕಾರಿ ಯೂನಿಯನ್ ಅಧ್ಯಕ್ಷರಾದಂತಹ ಜಯಕರ್ ಶೆಟ್ಟಿ ಇಂದ್ರಾಳಿ ಇವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಯೂನಿಯನ್ನ ಸಿಇಒ ಆದಂತಹ ಅನುಷಾ ಮೇಡಮ್ ಇವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ನಮ್ಮ ನಿರ್ದೇಶಕರಾದಂತಹ ವೈ ಗಿರೀಶ್ ಪಲಿಮಾರ್ ಹಾಗೂ ಮಾಧವಾಚಾರ್ಯ ಹಾಗೂ ಎಲ್ಲ ನಿರ್ದೇಶಕ ವೃಂದರವರಿಗೂ ಹಾಗೂ ನಮ್ಮ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಮತ್ತೆ ಪ್ರವರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತಹ ಶೋಭಾ ಎಚ್ ಪುಟ್ಟನ್ ಇವರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಇವತ್ತಿನ ಸಹಭಾಗಿತ್ವವನ್ನು ಪಡೆದುಕೊಂಡಿರುವಂತಹ ಕರಾವಳಿ ಸ್ಟಾರ್ಸ್ ನಡಿಪಟ್ನ ಹಾಗೂ ಯುವ ರಿಜಿಸ್ಟರ್ಡ್ ಪಡುಬಿದ್ರಿ ಘಟಕದ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅದೇ ರೀತಿ ಮಾಧ್ಯಮ ಮಿತ್ರರು ಹಾಗೂ ಫೋಟೋಗ್ರಾಫರ್ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.